ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಾಲ್ವಡಿ ರಾಜ ವೆಂಕಟನಾಯಕ ವೃತ್ತದಲ್ಲಿಂದು ಸಂಯುಕ್ತ ಹೋರಾಟ ಸಮಿತಿ ಕರ್ನಾಟಕ ಸಮಿತಿ ಯಾದಗಿರಿ ಜಿಲ್ಲೆ ಯಾದಗಿರಿ ಇವರ ವತಿಯಿಂದ ಇಂದು ರಸ್ತೆ ಬಂದ್ ಮಾಡಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಳೆದ ರಾತ್ರಿ ನಾರಾಯಣಪುರ ಡ್ಯಾಂಗಳಲ್ಲಿ ಸಾಕಷ್ಟು ನೀರಿದ್ದು ನೀರು ಬಂದ್ ಮಾಡಿರುವ ಕಾರಣಕ್ಕಾಗಿ ರೈತರು ಏಪ್ರಿಲ್ 10ರವರೆಗೆ ನಿರಂತರವಾಗಿ ನೀರಿರಿಸುವ ಸಲುವಾಗಿ ಕನ್ನಡಪರ ಹೋರಾಟಗಾರರು, ದಲಿತ ಸಂಘಟನೆಗಳು, ರೈತ ಸಮಿತಿ ಸಂಘಟನೆಗಳು, ಅನೇಕ ಸಂಘಟನೆಗಳನ್ನು ಕೈಜೋಡಿಸಿ ಇಂದು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಆಲಮಟ್ಟಿ ಮತ್ತು ನಾರಾಯಣಪುರ ಡ್ಯಾಂಗಳಲ್ಲಿ ಸಾಕಷ್ಟು ನೀರಿದ್ದು ನೀರಾವರಿ ಇಲಾಖೆಯ ಬೇಜವಾಬ್ದಾರಿತನದಿಂದಾಗಿ ಆದಷ್ಟು ಟಿಎಂಸಿ ನೀರು ನದಿಗೆ ಹೋಗಿದೆ ಎಂದು ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅವೈಜ್ಞಾನಿಕವಾದ ತೀರ್ಮಾನಗಳಿಂದ ಹಾಗೂ ಆಂಧ್ರಪ್ರದೇಶಕ್ಕೆ ನೀರು ಬಿಟ್ಟಿರುವುದರಿಂದ ಈಗ ರೈತರ ಬೆಳೆಗಳಿಗೆ ಏಪ್ರಿಲ್ 10ರವರೆಗೆ ನೀರು ಕೊಡಲು ಹಿಂಜರಿಯುತ್ತಿರುವುದು ಸರಿಯಾದ ಕ್ರಮವಲ್ಲವೆಂದು ಸರ್ಕಾರಕ್ಕೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರೈತರ ಬೆಳೆ ನಷ್ಟವಾಗಿ ರೈತರು ಆತ್ಮಹತ್ಯೆ ಮಾಡಿಕೊಂಡರೆ ಸರ್ಕಾರವೇ ಜವಾಬ್ದಾರಿ ಆಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಅದಲ್ಲದೆ ತಮ್ಮ ಸರ್ಕಾರಕ್ಕೆ ಕೂಡ ಕೆಟ್ಟ ಹೆಸರು ಬರುತ್ತದೆ ಎಂದು ತಿಳಿಸಿದರು. ಈಗ ರೈತರಿಗೆ ಬಂದಿರುವ ಸಂಕಷ್ಟವನ್ನ ನಿವಾರಿಸಿ ಮತ್ತು ಕುಡಿಯುವುದಕ್ಕೆ ಅವಶ್ಯವಿರುವ 20 ಟಿಎಂಸಿ ನೀರು ಇಟ್ಟುಕೊಂಡು ಏಪ್ರಿಲ್ 10ರವರೆಗೆ ನಿರಂತರವಾಗಿ ನೀರು ಹರಿಸಬೇಕೆಂದು ತಹಶೀಲ್ದಾರ್ ಎಡಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಹೋರಾಟವು ಈಗ ಪ್ರಾರಂಭವಾಗಿದೆ. ಅನೇಕ ಕಡೆ ಹೋರಾಟವು ಹಮ್ಮಿಕೊಳ್ಳಲಾಗುವುದು. ದಯಮಾಡಿ ನಮ್ಮ ಕೋರಿಕೆ ಈಡೇರಿಸಿ ಎಂದು ಮಾಧ್ಯಮಗಳ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ ಸತ್ಯಂಪೇಟೆ, ರಾಜ್ಯ ಅಧ್ಯಕ್ಷರಾದ ನಾಗರತ್ನ ಪಾಟೀಲ್, ಮಲ್ಲಿಪುರ ಮಲ್ಲಿಕಾರ್ಜುನ ಕ್ರಾಂತಿ, ಚೆನ್ನಪ್ಪ ಆನೆಗುಂದಿ, ಮಲ್ಲಣ್ಣ ಹುಬ್ಬಳ್ಳಿ, ಟಿಎನ್ ಭೀಮಾನಾಯಕ್, ಜಿಲ್ಲಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಯಾದಗಿರಿ ಹಾಗೂ ಸಂಘಟನೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪೊಲೀಸ್ ಇಲಾಖೆಯವರು ಉಪಸ್ಥಿತರಿದ್ದರು.
ದಯವಿಟ್ಟು ಅದಕ್ಕ ನಮ್ಮ ಯುವಕರಾಗ್ಲಿ, ಆದ್ರ ಕುಡಿತಕ್ಕ ಚಟಂತ ಇರ್ತಕ್ಕಂಥವ್ರಾಗ್ಲಿ, ಅವ್ರ ಮೊದಲು ತಿಳ್ಕೋಬೇಕು. ನಾವು ಹಳ್ಳಿಗಳಲ್ಲಿ ಮಾರಾಟ ಮಾಡಕ್ ನಾವು ಯಾರೋ ಬಿಸ್ನೆಸ್ ಮ್ಯಾನ್ಗಳು ಮಾಡ್ತಿರ್ತಾರ, ಅದನ್ನು ನೀವು ಎಲ್ಲಿ ತನಕ ಕುಡ್ತೀರ ಅವ್ರ ಬಿಸ್ನೆಸ್ಗಳು ಆ ಕೆಲಸ ಮಾಡ್ತಿರ್ತಾರ. ಅದನ್ನ ನೀವು ಬಂದ್ ಮಾಡಿಸಿದ್ರೆ ಮಾತ್ರ ಅದು ಬಂದ್ ಆಗ್ತದ. ಯಾವ ಸರ್ಕಾರಿ ಅಧಿಕಾರಿಗಳು ಒಬ್ಬ ಮೇಡಮ್ ಅದಾರ ಅಂತ ಹೇಳಿದ್ರು, ಅಬಕಾರಿ ಇಲಾಖೆದವ ಒಬ್ಬ ಅಧಿಕಾರಿ ಮೇಡಮ್ ಅದಾರ ಅಂತ ಹೇಳಿದ್ರು ಅಕ್ಕವ್ರು. ಅದೇ ರೀತಿ ಅವ್ರ ಕೈಗೇನು ಆದೇಶ ಇಲ್ಲ, ಅವ್ರಿಗೇನು ಆದೇಶ ಬಂದಿರೋದಿಲ್ಲ. ಇಲ್ಲಿ ದಂಧೆ ಮಾಡ್ತಕ್ಕಂಥವ್ರು ಉದ್ಯಮಿಗಳು ಅದನ್ನ ಕೆಲಸ ಮಾಡ್ತಿರ್ತಾರ, ಅವ್ರಿಗೆ ಮಾಮೂಲ ಕೊಡ್ತಿರ್ತಾರ, ಅವ್ರಿಗೆ ಮಾಮೂಲು ತಗೊಂಡು ಇವೆಲ್ಲ ವ್ಯಾಪಾರ ಮಾಡ್ತಿರ್ತಾರ. ದಯವಿಟ್ಟು ತಾವೆಲ್ಲರೂ ಕುಡಿತ ಚಟಕ ಬಿಟ್ಟಿಗೆ ಅಲ್ಲಿರ್ತಕ್ಕಂಥ ಯಾರು ವ್ಯಾಪಾರ ಮಾಡ್ತಿರ್ತಾರ ಅಂಗಡಿ ಹಾಕಿ ಎಟ್ಟಿಗೆ ಅದನ್ನ ನೀವು ಕಡಿವಾಣ ಹಾಕಿದ್ರೆ, ಎಲ್ಲ ರೈತರು ಸೇರಿ ಕಡಿವಾಣ ಹಾಕಿದ್ರೆ ಅದು ಕಡಿವಾಣ ಆಗ್ತದ. ಇಲ್ಲಾಂದ್ರೆ ಅದು ಅಸತ್ಯವಾದ ಮತ್ತು ಕಡಿವಾಣ ಆಗ್ತದ. ನಮ್ಮ ಹೋರಾಟ ಎಲ್ಲಿವರೆಗೆ ನೀರು ನಮ್ಗ ಹೊಲಕ್ಕೆ ನೀರು ಎಲ್ಲಿವರೆಗೆ ನೀರು ಬಿಡೋದಿಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ಇದ್ದೇ ಇರ್ತದ. ದಯವಿಟ್ಟು ನೀವೆಲ್ಲರೂ ಹೋರಾಟ ಮಾಡಿ ಬಂದ
ಕಂಡಿದ್ದೀರಿ. ತೀವ್ರತೆ ನಮ್ದೇನು ಒಣ ಸಿಟ್ಟಲ್ಲ, ಅಲ್ಲಿ ಬೆಳೆ ಹಾಳಾಗ್ಯದ. ಈ ಯಾವ ಒಬ್ಬ ಅಧಿಕಾರಿಗಳು ರಾಜಕಾರಣಿಗಳು ಒಣಗಿದ ಹೊಲ ನೋಡಿ ಅದನ್ನ ಕೇಳ್ರಿ. ಯಾರು ಒಣಗಿದ ಬೆಳೆ ನೋಡಿಲ್ಲ.
ರೈತರ ಹಣೆ ಬರ ದೇವರೇ ಬಲ್ಲ. ಯಾಕಾದ್ರೆ ನಾವು ಒಕ್ಕಲ್ತನ ಮಾಡಕತ್ತೀವಿ ಅಂತಕ್ಕಂಥ ಪರಿಸ್ಥಿತಿ ನಮ್ಗಾಗ್ಯದ. ಈಗ ಈ ಒಂದ್ ವರ್ಷ 2 ವರ್ಷದಲ್ಲಿ ಈ ಕಷ್ಟ ಅನುಭವಿಸಿ ಯಾಕಾರ ಒಕ್ಕಲ್ತನ ಮಾಡ್ತೀವಿ ಅಂತ ಹೇಳಿ ಒಕ್ಕಲ್ತನಕ್ಕೆ ವಿದಾಯ ಹೇಳ್ಬೇಕಂತಕ್ಕಂಥ ಪರಿಸ್ಥಿತಿಗೆ ಬಂದದ. ಈ ಕಾರಣಕ್ಕಾಗಿ ದಯವಿಟ್ಟು ನಾಗರಿಕ ಸರ್ಕಾರಗಳು ರೈತರ ಕಡೆ ಕಣ್ಣೆತ್ತಿ ನೋಡ್ಬೇಕು ಅಂತಕ್ಕಂಥದ್ದು. ಇಲ್ಲಾಂದ್ರೆ ನಾವೆಲ್ಲರೂ ಒಕ್ಕಲ್ತನ ಮಾಡ್ಲಾಂದ್ರೆ ಯಾರು ಏನ್ ತಿಂತಾರೆ ಹೇಳ್ರಿ? ಎಲ್ಲರೂ ತೀರ್ಮಾನ ಮಾಡಕತ್ತೀವಿ, ಗಳೆನೆ ಹೊಡೆಯೋದ್ ಬೇಡ, 2 ವರ್ಷ 3 ವರ್ಷ ಬಿಟ್ಟು ಬಿಡೋಣ ಆಂಧ್ರದಾಗ. ಯಾಕಂದ್ರೆ ಈಗ ಆಗ್ಲೇ ಆಂಧ್ರದಾಗ ಈ ಚಳವಳಿ ಆಯ್ತು, ಅಲ್ಲಿ ಸಕ್ಸಸ್ ಆಗಿ ಆಂಧ್ರದಾಗ ಹೇಳ್ದಂಗ್ ಕೇಳಕತ್ತಾವ ಸರ್ಕಾರಗಳು, ರೈತರು ಹೆಂಗಂತಾರ ಹಂಗ. ಈಗ ನಾವು ಅಲ್ಲಿಗೆ ಬಂದತ್ತದ. ಅದಕ್ಕೆ ದಯವಿಟ್ಟು ಅದಾಗೋದಕ್ಕಿಂತ ಮೊದಲ ನಮ್ಮ ಕಲ್ಯಾಣ ಕರ್ನಾಟಕ ಆಗ್ಬೋದು, ಕರ್ನಾಟಕ ಆಗ್ಬೋದು, ಎಲ್ಲ ರಾಜಕಾರಣಿಗಳು, ಅಧಿಕಾರಿಗಳು, ಮಂತ್ರಿಗಳು, ಜನರು, ಬುದ್ಧಿಜೀವಿಗಳು, ಸಾಹಿತಿಗಳು, ಮಠಾಧೀಶರು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ. ನನ್ನ ಹೆಸರು ಮಲ್ಲಿಕಾರ್ಜುನ ಸತ್ಯಂಪೇಟೆ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ.
ಸಮಿತಿಯಿಂದ ಹಮ್ಮಿಕೊಂಡಿರ್ತ ಇವತ್ತಿನ ದಿನ ಸುರಪುರ್ನಲ್ಲಿ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ತಮಗ್ ಗೊತ್ತಿದ್ದಂಗ ಮನವಿ ಪತ್ರವನ್ನ ಮಾನ್ಯ DC ಅವರ ಮೂಲಕ ಕಳಿಸಿದೀವಿ. ಈಗ ಏನಾದ್ರೂ ನಮ್ಮ ಮಾತಿಗೆ ಮಣಿದು 2 ದಿನದಲ್ಲಿ ನಮಗ್ ನೀರು ಕೊಡ್ಲಿಲ್ಲ ಅಂದ್ರೆ ಅಥವಾ ನೀರು ಬಿಡುವಂತ ಒಂದು ಸುದ್ದಿ ನಮಗ್ ಬರ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಆತ್ಮಹತ್ಯೆ, ಸರಣಿ ಆತ್ಮಹತ್ಯೆ ಆಗುವಂತ ಸಂಭವ ಐತೆ. ಯಾಕಂದ್ರೆ ಈಗ ಎಲ್ಲ ತಾಲೂಕು ಎಲ್ಲ ಜಿಲ್ಲೆಗಳಕ್ಕಿಂತ ಯಾದಗಿರಿ ಜಿಲ್ಲೆದಾಗ ಅಧಿಕ ಮಟ್ಟದಾಗ ರೈತರ ಆತ್ಮಹತ್ಯೆ ಆಗಕತ್ತದ. ಇದು ಇನ್ನ ಸರಣಿ ಆತ್ಮಹತ್ಯೆ ಆಗುವಂತ ಒಂದು ಪರಿಸ್ಥಿತಿ ಬರ್ತದ. ಇದಕ್ಕ ನೇರ ಹೊಣೆ ಸರ್ಕಾರನೇ ಆಗ್ತದ. ಅದಲ್ದನೆ ಈಗ ನೀರ್ ಬಿಡ್ಲಿಲ್ಲ, ನೀರ್ ಇಲ್ಲ ಅಂದ್ರೆ ಬಿಡ್ಲಿಲ್ಲ ಅಂದ್ರೆ ನಮಗ ಬೇಜಾರ್ ಇದ್ದಿಲ್ಲ. ಯಾಕಂದ್ರೆ ಏನೋ ಬಿಡು ಡ್ಯಾಮ್ನಲ್ಲೇ ನೀರಿಲ್ಲ ಅನ್ನೋದು ಒಂದು ನಮಗೂ ಒಂದ್ ಅರ್ಥ ಆಗ್ತಿತ್ತು. ಆದ್ರೆ 3, 4, 5 ದಿನ ಸತತವಾಗಿ ಆಂಧ್ರಕ್ ನೀರ್ ಬಿಟ್ಟು ನಮಗ್ ನೀರಿಲ್ಲ ಅನ್ನೋದು ಯಾವ ನ್ಯಾಯ ಅನ್ನೋದೇ ಈಗ ಎಲ್ಲರ ಪ್ರಶ್ನೆ. ನಾವ್ ಹೇಳೋದೊಂದೇ, ಅವ್ರಿಗೆ ಬಿಟ್ಟಾರ ನಮಗ್ ಸಿಟ್ಟಿಲ್ಲ. ಈಗ ಅವ್ರಿಗೆ ಹೆಂಗ್ ಬಿಟ್ರು ಅದ್ರಂಗ್ ನಮ್ಗ್ ಎಲ್ಲಿಂದಾರ ನೀರ್ ತಂದು ನಮಗ ನಮ್ಮ ಹೊಲಗಳಿಗೆ ನೀರ್ ಬರ್ಲಿ ಅಷ್ಟೇನೆ. ನಾವು ಬೇರೆಯವ್ರಿಗೆ ಬಿಟ್ಟಾರ ಅಂತ ನಮ್ಗ್ ಹೊಟ್ಟೆ ಕಿಚ್ಚಿಲ್ಲ, ನಮ್ಮನ್ನ ಬದುಕಕ್ ಬಿಡ್ಲಿ ಅಷ್ಟೇ. ಇಲ್ಲ ಸಹಾಯಕ್ ತೀರ್ಮಾನ ಮಾಡಿದ್ರೆ ಡ್ಯಾಮ್ ನಲ್ಲಿ ನಿಜವಾಗ್ಲಿ ಎಲ್ಲ ರೈತರೆಲ್ಲ ಬಹಳ ಆಕ್ರೋಶಗೊಂಡಾರ. ನಮ್ಮನ್ನೆಲ್ಲರನ್ನೂ ಇದು ಡ್ಯಾಮ್ನಾಗ ಸಮಾಧಿ ಮಾಡ್ಲ ಅನ್ನೋ ಮಾತು ಕೂಡ ಆಡಕತ್ತಾರ. ಅದೆಲ್ಲ ಬೇಡ. ನಾವು ಹೋದ ವರ್ಷ ಕಡೆ ಈಗೇನು ಕಳೆದ ವರ್ಷ 22 ದಿನ KBGN office ಮುಂದ ಹೋರಾಟ ಮಾಡಿ KBGN office ಕೂಡ ಒಂದು ವಾರ ನಾವು ಕೀಲಿ ಹಾಕಿ ಹೋರಾಟ ಮಾಡಿದ್ವಿ. ಕೊನೆಗೆ ನಮ್ಮ ಹೋರಾಟಕ್ಕೆ ಮಣಿದು 2.5 TMC ನೀರು ಬಿಟ್ಟು ಎಲ್ಲರೂ ಬದುಕಿದೀವಿ. ಅದೇ ರೀತಿ ಈ ವರ್ಷ ಕೂಡ ನಾವು ಆ ಹೋರಾಟ ಮಾಡೋದ್ ಬೇಡ, ಅವ್ರು ನಮ್ಗ್ ನೀರ್ ಬಿಡ್ಲಿ. ನೀರ್ ಬಿಡ್ಲಿಲ್ಲ ಅಂದ್ರೆ ಹೋದ ವರ್ಷದ ರೀತಿನೇ ಈ ವರ್ಷ ಕೂಡ ನಾವು ಸೀದಾ ಜಿಲ್ಲಾ ಕಚೇರಿ ಮುಂದ ಅದೇ ರೀತಿ ನಾವು ಎಲ್ಲ ಇಡೀ ಜಿಲ್ಲಾದ ರೈತರು ಹೋಗಿ ನಾವು ಹೋದ ವರ್ಷ ಯಾವ ರೀತಿ ಮಾಡಿದ್ವಿ ಅದೇ ರೀತಿ ಹೋರಾಟ ಈ ಮೂರನೇ ದಿನಕ್ಕೆ ನಮ್ಮ ಹೋರಾಟ ರೆಡಿ ಇರ್ತದಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮ್ದು ಏಪ್ರಿಲ್ 15ರವರೆಗೆ ಬಿಡ್ಬೇಕ್ರಿ. ಏಪ್ರಿಲ್ 15ರವರೆಗೆ ಬಿಟ್ರೆ ಮಾತ್ರ ಎಲ್ಲಾರು ಬದುಕ್ತಾವ. ಇಲ್ಲಂದ್ರ ಬದುಕ 80% ಆದ್ರೂ ಬದುಕ್ತಾವ. ಏಪ್ರಿಲ್ 15ರವರೆಗೆ ನೀರ್ ಬಿಡ್ಬೇಕು. ನನ್ನ ಹೆಸರು ನಾಗರತ್ನ ವಿ ಪಾಟೀಲ್, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷೆ, ಮಹಿಳಾ ಘಟಕ.